ನಮಸ್ಕಾರ ಪ್ರಿಯ ವೀಕ್ಷಕರೇ, ಈಗೊಂದು ಅದ್ಭುತವಾದಂಥ ಒಂದು ಮಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರ ಕಲ್ತವ್ರಿಗೆ ನಾನಾ ವಿಧದಂಥ ಕಾರ್ಯಗಳನ್ನು ಸಿದ್ಧಿ ಮಾಡ್ಬೋದು. ನೀವು ಯಾವ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಪ್ರಜಾ ವಶೀಕರಣ, ಸಕಲ ವಶೀಕರಣನೂ ಈ ಮಂತ್ರ ನೀವು ಕಲ್ತ್ರಿ ಅಂದರೆ ಮಾಡಬಹುದು. ಅಂಥ ಒಂದು ಅದ್ಭುತವಾದಂಥ ಮಂತ್ರ. ನೀವು ಇಂಥ ಮಂತ್ರಗಳು ಕಲಿತು ಒಂದು ಮಂತ್ರದಿಂದ ಹಲವಾರು ವಿದ್ಯೆಗಳನ್ನು ಕಲಿಯೋಂಥ ಮಂತ್ರಗಳನ್ನು ನೀವು ಕಲ್ತ್ರಿ ಅಂದರೆ ನೀವು ಹಲವಾರು ಕಾರ್ಯಗಳನ್ನು ಸಾಧನೆ ಮಾಡ್ಬೋದು. ಅಂದರೆ ಇದು ಮಾಡುವ ವಿಧಾನಗಳನ್ನ ತಿಳ್ಕೋಬೇಕು, ಸ್ವಲ್ಪ ಕಷ್ಟಪಡಬೇಕು, ಯಾವುದೂ ಸಲೀಸಾಗಿ ನಡೆಯೋದಿಲ್ಲ. ನಿಮಗೆ ಇಚ್ಛೆ ಪಟ್ಟಂಥ ಕಾರ್ಯಗಳನ್ನು ನೀವು ಮಾಡಬೇಕು ಅಂದಾಗ ಇಂಥ ಮಂತ್ರಗಳನ್ನ ಶ್ರದ್ಧೆಯಿಂದ ನೀವು ಮಾಡಬೇಕು. ಶ್ರದ್ಧಾಭಕ್ತಿಗಳಿಂದ ಮಾಡಿದ್ರೆ ನಿಮಗೆ ಎಲ್ಲ ಸಿದ್ಧಿ ಆಗತ್ತೆ. ನೀವು ಇಚ್ಛಿಸಿದಂಥ ಕಾರ್ಯಗಳನ್ನ ಸಾಧನೆ ಮಾಡೋದಕ್ಕೆ ಇದೊಂದು ಮಂತ್ರ. ಈ ಮಂತ್ರನ ನೀವು ಸಂಪೂರ್ಣವಾಗಿ ಇದನ್ನು ಮಾಡಿ ಮಂತ್ರನ ಸಿದ್ಧಿ ಮಾಡ್ಕೋಬೇಕಂದ್ರೆ ಬಾಯಿಪಾಠ ಚೆನ್ನಾಗಿ ಮಾಡ್ಕೋಬೇಕು. ಫಸ್ಟು ಮುಂಚಿತವಾಗಿ ಮುಂಚಿತವಾಗಿ ಬಾಯಿಪಾಠ ಮಾಡಿಕೊಂಡು ಯಾವ ಮಾತನ್ನು ಕೂಡ ಒಂದು ಅಕ್ಷರನು ತೊದಲು ಬರಬಾರ್ದು. ತೊದಲು ಬರ್ದಂಗೆ ಇದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಸಂಪೂರ್ಣವಾಗಿ ಬಾಯಿಪಾಠವಾಗಿ ನೀವು ಮಂತ್ರ ನೋಡ್ದೇ ನೀವು ದಿಢೀರ್ನೆ ಮಂತ್ರ ಹೇಳ್ಬೇಕು. ಈ ಮಂತ್ರನ ನೀವು ಎಲ್ಲ ಸಿದ್ಧಿ ಮಾಡಿಕೊಂಡಾದ್ಮೇಲೆ ಈ ಮಂತ್ರನ ಸೂರ್ಯಚಂದ್ರ ಗ್ರಹಣದಲ್ಲಿ ನೀವು ನದಿಗೆ ಹೋಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಪರಿಶುದ್ಧನ ಪರಿಶುದ್ಧವಾಗಬೇಕು. ಪರಿಶುದ್ಧನಾದ ನಂತರ ನೀವು ಈ ಮಂತ್ರ ಹೇಳುವಾಗ ನೀವು ನದಿನಲ್ಲಿ ಬರೀ ಬೆತ್ತಲೆಯಲ್ಲಿ ನದಿ ನೀರಿನಲ್ಲಿ ನೀವು ಸೊಂಟದವರೆಗೂ ನಿಂತ್ಕೊಂಡು ಮಂತ್ರನ ಜಪಿಸ್ಬೇಕು. ಗ್ರಹಣ ಬಿಡೋವರೆಗೇನು ಈ ಮಂತ್ರನ ನೀವು ಜಪಿಸ್ತಾ ಇರಬೇಕು. ನೂರೆಂಟು ಮಂತ್ರನ ಹೇಳ್ಬೇಕು. ಮನಸ್ಸು ಮಂತ್ರ ಹೇಳುವಾಗ ನಿಮಗೆ ಯಾವ್ಯಾವುದೋ ಚಂಚಲ ಮನಸ್ಸುಗಳು ಬರ್ಕೂಡ್ದು, ಯಾವ್ಯಾವುದೋ ಜ್ಞಾನ ಮಾಡಬಾರ್ದು, ಏನೇನೋ ನಿಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆಗಳು ಮಾಡಬಾರ್ದು. ಆ ಸಮಯದಲ್ಲಿ ಆ ಆಲೋಚನೆ ಮಾಡಿದ್ರಿ ಅಂದರೆ ಆ ಆಲೋಚನೆಗಳೇ ನಿಮಗೆ ಒಂದು ಇದಾಗೋಗ್ಬಿಡುತ್ತೆ. ಅದರಿಂದ ಯಾವ ಕೆಟ್ಟ ಆಲೋಚನೆಗಳು ಮಾಡದೆ ನಿಮ್ಮ ನಿರ್ಧಾರದ ಗುರಿಯನ್ನು ನೀವು ಸಾಧನೆ ಮಾಡಬೇಕು ಅನ್ನೋ ಒಂದೇ ಗುರಿನ ನೀವು ಸಾಧನೆ ಮಾಡಬೇಕು. ನಿಮಗೆ ಬೇರೆ ಆಲೋಚನೆ ಕೆಟ್ಟದ್ದು ಒಳ್ಳೆಯದು ಯಾವುದು ನಿಮ್ಮ ಹತ್ರ ಬರ್ಕೊಡ್ದು. ಅದನ್ನು ಆ ಸಮಯದಲ್ಲಿ ನಿಮಗೆ ಒಂದೇ ಗುರಿ, ಈಗೇನಕ್ಕೋಸ್ಕರ ಮಾಡ್ತಿದ್ದೀರಾ ಸಾಧನೆನ, ಅದನ್ನೇ ಒಂದು ಗುರಿನ ಇಟ್ಕೋಬೇಕು ವಿನ ಬೇರೆ ಇದನ್ನು ಬಿಟ್ಟು ಯಾವುದು ನೀವು ತಿಳ್ಕೊಬಾರ್ದು. ಮನಸ್ಸಿನಲ್ಲಿ ಯಾವ ಚಂಚಲಗಳು ನಿಮ್ಮ ಮನಸ್ಸಿನಿಂದ ದೂರ ಇರಬೇಕು.
ಇದನ್ನು ಈ ರೀತಿಯಾಗಿ ನೀವು ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ನೀವು ಒಂದು ಬಟ್ಟೆಯನ್ನು ಯಾವುದು ಇಲ್ಲದೆ ಬರೀ ಬೆತ್ತಲೆ ಒಳಗೆ ನೀವು ನೀರಿನಲ್ಲಿ ಎದೆವರೆಗೂ ಬಂದು ನಿಂತ್ಕೊಂಡು ನಡ ಸೊಂಟದವರೆಗೂ ನೀವು ನಿಂತುಕೊಂಡು ಈ ಮಂತ್ರನ ನೀವು ಜಪಿಸ್ಬೇಕು. ನೂರೆಂಟು ನೂರೆಂಟು ಆದ ನಂತರ ನೀವು ಅದೆಲ್ಲ ಆಗಿ ಶುದ್ಧಿ ಮಾಡ್ಕೊಂಡು ಬರ್ತೀರ. ಬಂದಾದ ನಂತರ ಇದನ್ನು ನೀವು ನಿಮ್ಮ ಕಾರ್ಯಗತಕ್ಕೆ ತರಬೇಕಂದಾಗ ನೀವೇನು ಮಾಡಬೇಕು, ಒಂದು ಶುಕ್ರವಾರ ದಿನ ಒಂದು ಶುಕ್ರವಾರ ದಿನ ಏನು ಮಾಡಬೇಕು, ಒಂದು ವಿಭೂತಿ ಗಟ್ಟಿ ತಗೊಂಬರ್ಬೇಕು. ಒಂದು ದೊಡ್ಡದು ವಿಭೂತಿ ಗಟ್ಟಿ ಇರುತ್ತಲ್ಲ ಸ್ಕ್ವಯರ್ ಆಗಿ, ಆ ಸ್ಕ್ವಯರ್ ಆಗಿರೋದನ್ನು ಒಂದು ವಿಭೂತಿ ಗಟ್ಟಿನ ತೊಗೊಂಬರ್ಬೇಕು. ಸ್ವಲ್ಪ ದೊಡ್ಡದಾಗಿರಬೇಕು. ಅದನ್ನು ತಗೊಂಡು ಬಂದು ನೀವು ಅದನ್ನು ಮುಂಚೆ ಅದನ್ನಿಡುವಾಗ ಆ ಜಾಗದಲ್ಲಿ ನೀವೆಲ್ಲ ಶುದ್ಧೀಕರಿಸ್ಬೇಕು. ನೀವು ಶುದ್ಧೀಕರಿಸಿ ಅಲ್ಲಿ ಎಲ್ಲ ಶುದ್ಧಿ ಮಾಡಿ ಅಲ್ಲಿ ಕ್ಲೀನ್ ಮಾಡಿ ಆದ ನಂತರ ಅಲ್ಲೊಂದು ರಂಗೋಲಿ ಆಗಬೇಕು. ರಂಗೋಲಿ ಹಾಕಿ ಆ ವಿಭೂತಿ ಕಟ್ಟಿನ ವಿಭೂತಿ ಮೇಲೆ ನೀವು ಇದು ರಂಗೋಲಿ ಹಾಕಿರೋ ಜಾಗದಲ್ಲಿ ವಿಭೂತಿ ಕಟ್ಟಿನ ಇಡಬೇಕು, ಅದರ ಮೇಲೆ ಇಡಬೇಕು. ಈ ಮಂತ್ರನ ನೀವು ಮತ್ತೆ ನೀವೇನು ಮಾಡಬೇಕು, ಇಟ್ಟು ಪೂಜೆ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ನೀವು ಹಣ್ಣು ಕಾಯಿ ಎಲ್ಲ ಒಡೆದು ಅದಕ್ಕೆ ಹೂವೆಲ್ಲ ಅರ್ಪಿಸಿ ಅದಕ್ಕೆ ನೀವೇನು ಮಾಡಬೇಕು, ಸಾಂಬ್ರಾಣಿ ಊದ್ಬತ್ತಿ ಎಲ್ಲ ಇಡಬೇಕು. ಎಲ್ಲ ಇಟ್ಟು ನೈವೇದ್ಯ ಎಲ್ಲ ಇಟ್ಟಾದ ನಂತರ ಈ ಮಂತ್ರನ ನೀವು ಕರ್ಪೂರದ ಆರತಿ ಎಲ್ಲ ಬೆಳಗಬೇಕು. ಏಳಾದ ಮೇಲೆ ಆಮೇಲೆ ಈ ಮಂತ್ರನ ನೀವು ನೂರೆಂಟು ಸಾರಿ ಜಪಿಸ್ಬೇಕು. ನೀವು ನೂರೆಂಟು ಸಾರಿ ಜಪಿಸ್ಬೇಕು. ಇದನ್ನು ಜಪ ಜಪಿಸುವಾಗ ನೀವು ಪೂಜೆ ಆದ ನಂತರ ನಿಮ್ಮದು ಮಂತ್ರ ಎಲ್ಲ ಆದ ನಂತರ ನೀವು ನೀವು ನೇಮವಾಗಿ ಸ್ವಚ್ಛೀಭೂತವಾಗಿ ಯಾವುದು ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳಿಲ್ದಂಗೆ ಈ ಪೂಜೆನ ಮಾಡಾದಮೇಲೆ ನೀವು ನಾಲ್ಕು ಶುಕ್ರವಾರ ಇದೇ ರೀತಿಯಾಗಿ ಭಕ್ತಿಯಿಂದ ನೀವು ಮಾಡಬೇಕು. ನಾಲ್ಕು ಶುಕ್ರವಾರಗಳು ಇದೇ ಮಂತ್ರನ ನೀವು ಇದೇ ವಿಭೂತಿ ಕಟ್ಟಿ ಕಟ್ಟಿಗೆ ನೀವು ಏನು ಮಾಡಬೇಕು, ಈ ಪೂಜೆ ಮಾಡುವಾಗ ನೀವೇನು ಮಾಡಬೇಕು ಅಂದರೆ ವಿಭೂತಿ ಕಟ್ಟಿಗೆ ಈ ಮಂತ್ರನ ನೀವು ಬರಿಬೇಕು. ಅದರಿಂದ ನಿಮ್ಗೆ ಹೇಳಿದ್ದೀನಿ, ದೊಡ್ಡದಾಗಿರೋಂಥ ಒಂದು ವಿಭೂತಿ ಕಟ್ಟಿ ತಗೊಂಬರ್ಬೇಕು. ಅದ್ರ ಮೇಲೆ ಈ ಮಂತ್ರನ ಬರಿಬೇಕು. ಈ ಮಂತ್ರನ ಬರೆದ್ಬಿಟ್ಟು ಆ ವಿಭೂತಿ ಕಟ್ಟಿ ಮೇಲೆ ನೀವು ನಾಲ್ಕು ಶುಕ್ರವಾರ ಇದೇ ರೀತಿಯಾಗಿ ನೀವು ಜಪಿಸ್ಬೇಕು. ನಾಲ್ಕು ಶುಕ್ರವಾರ ನೀವು ಜಪಿಸಿದ ನಂತರ ಭಕ್ತಿ ಭಾವನೆಯಿಂದ ತುಂಬ ಗೌರವದಿಂದ, ಭಕ್ತಿ ಅಂದರೆ ತುಂಬ ಅಪಾರವಾದಂಥ ಗೌರವ ಭಕ್ತಿಯಿಂದ ಮಾಡಬೇಕು. ಮಾಡಿ ಇದು ಮುಗಿಸಿದ ನಂತರ ನಾಲ್ಕು ಶುಕ್ರವಾರ ಆದ ನಂತರ ನಿಮಗೆ ವಶ್ಯ ಮೋಹಿನಿ ನಿಮಗೆ ವಶವಾಗ್ತಾಳೆ. ವಶ್ಯ ಮೋಹಿನಿ ಅಂದರೆ ವಶ್ಯ ಮೋಹಿನಿ ಅಂದರೆ ನಿಮಗೆ ದುಷ್ಟ ಶ ಇದು ಆತ್ಮಗಳ ಮೋಹಿನಿಗಳಲ್ಲ, ಇದು ದೈವ ಮೋಹಿನಿ. ಈ ದೈವ ಮೋಹಿನಿ ನಿಮಗೆ ವಶವಾಗ ವಶವಾಗ್ತಾಳೆ. ವಶವಾದ ನಂತರ ಈ ಮಂತ್ರನೇ ನೀವು ಏನು ಮಾಡಬೇಕು, ಪಠಣೆಯಿಂದ ನೀವು ನಿಮಗೆ ಏನು ಮಾಡಬೇಕು, ಈ ಮಂತ್ರ ಮೋಹಿನಿ ವಶವ ಮೋಹಿನಿ ನಿಮ್ಗೆ ವಶವಾದ ನಂತರ ನಿಮಗೆ ಈ ಮಂತ್ರನ ಪಠಣೆ ಮಾಡಿಕೊಂಡು ನಿಮಗೆ ಏನು ಬೇಕಾಗಿದೆಯೋ, ಯಾವ ಕಾರ್ಯ ಬೇಕೋ, ಯಾವ ಕಾರ್ಯನ ಸಾಧನೆ ಮಾಡಬೇಕೋ, ಯಾವ ಸ್ತ್ರೀನ ಯಾವ ಪುರುಷನ ನೀವು ನಿಮ್ಮ ವಶದಲ್ಲಿ ಮಾಡ್ಕೋಬೇಕೋ ಅಂಥ ಕಾರ್ಯಗಳನ್ನೆಲ್ಲ ಈ ವಶ್ಯ ಮೋಹಿನಿಯಿಂದ ನೀವು ಮಾಡ್ಕೋಬೋದು. ನಿಮ್ಗೇನು ಬೇಕೋ ಆ ಕಾರ್ಯಗಳೆಲ್ಲ ಸಿದ್ಧಿಸ್ಬೋದು. ನೀವು ಏನು ಮಾಡಬೇಕು, ಏನು ಥರ ಅಂದರೆ ಕೆಟ್ಟದಕ್ಕೆಲ್ಲ ಉಪಯೋಗ ಮಾಡಿದ್ರೆ ನಿಮಗೆ ಅದು ತಿರುಗೇಟು ಹೊಡಿತೈತೆ. ಆದರೆ ನಿಮ್ಮ ಬ ಕಷ್ಟಗಳನ್ನ ತೀರುವಂಥದ್ದು, ನಾಲ್ಕು ಜನಗಳಿಗೆ ಉಪಕಾರ ಆಗೋದು, ನೀವು ಬಯಸಿದಂಥ ಒಂದು ಸ್ತ್ರೀನ ವಶ ಮಾಡಿಕೊಡು, ಪುರುಷನ್ನ ವಶ ಮಾಡಿಕೊಡು ಅಲ್ಲ, ಗಂಡನ ವಶ ಮಾಡಿಕೊಡು, ಹೆಂಡ್ತಿನ ವಶ ಮಾಡಿಕೊಡು, ಮತ್ತು ನಿಮ್ಮ ಬಂಧು ಬಾಂಧವರು ಅಂದರೆ ಕೆಟ್ಟದಕ್ಕೆ ಉಪಯೋಗ ಮಾಡಿದ್ರೆ ಅಂದರೆ ಯಾವ ದೇವತೆನೂ ನಿಮ್ಮ ಹತ್ರ ಇಲ್ಲ. ನಿಮಗೆ ತಿರುಗೇಟು ಹೊಡೆದು ನಿಮಗೆ ಬ ನಾನಾ ವಿಧದಲ್ಲಿ ತೊಂದರೆ ಕೊಟ್ಟು ಹೊಂಟೋಗ್ತಾಳೆ. ಅದರಿಂದ ಯಾವುದೇ ಆಗಲಿ ಧರ್ಮದಿಂದ ಮಾಡಿದಾಗ ಅವಳು ನಿಮಗೆ ಆ ವಶ್ಯ ಮೋಹಿನಿನೂ ಕೂಡ ನಿಮಗೆ ಧರ್ಮವಾಗಿ ಇರ್ತಾಳೆ. ನೀವೇನನ್ನ ಕೆಟ್ಟ ಆಲೋಚನೆಗಳಿಂದ ಬೇರೆಯವ್ರನ್ನ ವಶ ಮಾಡ್ಕೊಳ್ಳೋದು, ಬೇರೆಯವ್ರನ್ನ ಸಂಸಾರ ಹಾಳು ಮಾಡೋದು, ಬೇರೆ ನಾರಿಯರನ್ನ ವಶ ಮಾಡಿಕೊಂಡು ಮಾಡೋದ್ರಿಂದ ನಿಮಗೆ ಈಗ ಗೊತ್ತಿದೆ, ಯಾರೇ ಆಗಲಿ, ಯಕ್ಷಿಣೀರೇ ಆಗಲಿ, ಮೋಹಿನಿರೇ ಆಗಲಿ, ಯಾರೇ ಆಗಲಿ ತಪ್ಪು ಕೆಲಸಗಳು ಮಾಡಿದಾಗ ಅವರು ಸರಿಯಾದ ಶಿಕ್ಷೆನ ಕೊಟ್ಟು ಹೊಂಟೋಗ್ತಾರೆ. ಅದರಿಂದ ಎಚ್ಚರಿಕೆ ಮಾಡೋದು ಹೆಚ್ಚಲ್ಲ, ಭಕ್ತಿಯಿಂದ ನಡ್ಕೊಳ್ಳೋದು ಬೇಕಾಗಿರೋದು. ಇವೆಲ್ಲ ಭಕ್ತಿಯಿಂದ ಮಾಡೋರಾದರೆ ಮಾಡ್ಕೊಳ್ಳಿ. ಸುಮ್ಮನೆ ಏನೇನೋ ಬೇರೆ ಬೇರೆ ವಿಧಾನಗಳು ಯೋಚನೆಗಳು ಇಟ್ಕೊಂಡು ಮಾಡಿದ್ರಿ ನಿಮಗೆ ಕ ತೊಂದರೆ ತಪ್ಪದ್ದಲ್ಲ. ಇದು ಮಾತ್ರ ಇದು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಸರಿಯಾದ ರೀತಿಯಲ್ಲಿ ಭಯ ಭಕ್ತಿಯಿಂದ ಮಾಡಿ ಗೌರವದಿಂದ ಒಂದು ನೀವು ಜನಗಳ ಕಷ್ಟನ ಪರಿಹಾರ ಮಾಡೋರಾದರೆ ಇದನ್ನು ಸಾಧನೆ ಮಾಡ್ಕೊಳ್ಳಿ. ಇಲ್ಲ ನಿಮಗಾಗಿ ಮಾಡಿಕೊಂಡು ನಿಮ್ಮ ಕುಟುಂಬನ ರಕ್ಷಣೆ ಮಾಡ್ಕೋಬೇಕಾ ಅದು ಮಾಡ್ಕೊಳ್ಳಿ. ಇಲ್ಲ ಬೇರೆಯವ್ರನ್ನ ಸಂಸಾರನ ಹಾಳು ಮಾಡಿ ಅವ್ರನ್ನ ವಶಪಡಿಸ್ಕೋಬೇಕು ಅನ್ನೋದಾದರೆ ಇವೆಲ್ಲ ಮಾಡೋಕ್ಕೋದ್ರೆ ಇದರಿಂದ ನಿಮಗೆ ತೊಂದರೆ ಮಾತ್ರ ತಪ್ಪದ್ದಲ್ಲ, ಇದು ತಿಳ್ಕೊಬಿಡಿ. ಆದರೆ ನೀವು ಬೈ ನಿಮಗೋಸ್ಕರ, ನಿಮ್ಮ ಒಂದು ಶ್ರೇಯಸ್ಸಿಗೋಸ್ಕರ ನೀವು ಮಾಡ್ಕೊಳ್ಳಿ. ಆ ಮೋಹಿನಿಯಿಂದ ಎಲ್ಲ ರೀತಿಯಲ್ಲೂ ನಿಮಗೆ ಕಾರ್ಯಗಳು ನಡೀತವೆ. ನೀವೇನು ಬಯಸ್ತೀರೋ ಅದನ್ನೆಲ್ಲ ಆತ ಆ ಮೋಹಿನಿ ನಿಮಗೆ ಅನುಗ್ರಹಿಸ್ತಾಳೆ. ನೀವು ಆ ಮೋಹಿನಿನ ಬೇರೆ ಕೆಟ್ಟ ದೃಷ್ಟಿನಲ್ಲಿ ನೀವು ಅನ್ಬಾರ್ದು, ದೇವಿ ತಾಯಿ ಅನ್ಬೇಕು. ಆ ತಾಯಿಯಾಗಿ ನಿಮ್ಮನ್ನು ಅವಲಂಬಿಸ್ಕೊಂಡು ಬರ್ತಾಳೆ. ನೀವು ಬೇಕಾದ ಕೆಲಸನೆಲ್ಲ ಮಾಡಿಸ್ಕೊಡ್ತಾಳೆ ನಿಮಗೆ. ನೀವೇನು ಕೆಲಸ ಮಾಡಿದ್ರು ಮಾಡಿಕೊಡ್ತಾಳೆ. ಅಂದರೆ ಮೋಸ, ವಂಚನೆ, ಒಬ್ರ ಮನೆ ಹಾಳು, ಒಬ್ರಿಗೆ ಒಬ್ರನ್ನ ಹಾಳು ಮಾಡೋ ಕೆಲಸ, ಒಬ್ರಿಗೆ ಕಷ್ಟ ಬಂದಿದೆ ಅವ್ರ ಗಂಡ ಹೆಂಡ್ತಿ ಒಂದು ಮಾಡಬೇಕು, ತ ಆ ಥರ ಕೆಲಸ ಮಾಡಿ. ಅದನ್ನು ಬಿಟ್ಟು ಬೇರೆಯವರು ಮ ಸಂಸಾರಕ್ಕೆ ಕಣ್ಣಾಕಬೇಡಿ. ಅದನ್ನು ಮಾಡಿದ್ರೆ ನಿಮಗೆ ಕಟ್ಟಿಟ್ಟ ಬುತ್ತಿ ಈ ಕಷ್ಟಕ್ಕೆ ಮಾತ್ರ. ನೀವು ಇದನ್ನು ಹೇಳ್ತಾ ಇದ್ದೀನಿ, ಹೇಳೋದು ಒಳ್ಳೇದಕ್ಕೆ ಮಾಡ್ಕೊಳ್ಳಿ, ಕೆಟ್ಟದಕ್ಕೆ ಮಾಡಿಕೊಂಡ್ರೆ ನಾವು ಜವಾಬ್ದಾರರಲ್ಲ. ಇವಾಗೇ ಹೇಳಿದ್ದೀನಿ, ನೀವು ಮಾಡ್ಕೊಳ್ಳೋರು ಒಳ್ಳೇದಾಗಲಿ. ಇಂಥವೆಲ್ಲ ಇದ್ದಾವೆ, ಇವನ್ನೆಲ್ಲ ನಾವು ಯಾಕೆ ಮು ಬಚ್ಚಿಟ್ಕೊಳ್ಳೋದು ಅಂತ ನಾಲ್ಕು ಜನಕ್ಕೊಳಗೆ ಒಳ್ಳೇದಾಗಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಬೇರೆ ರೀತಿಗೆ ತಗೊಂಡು ಕಷ್ಟಕ್ಕೆ ಗುರಿಯಾಗಬೇಡಿ, ನಿಮ್ಮನ್ನು ನೀವೇ ಹಳ್ಳಕ್ಕೆ ಬೀಳಕ್ಕೆ ಹೋಗಬೇಡಿ. ಅದರಿಂದ ನಿಮ್ಗೆ ಎಚ್ಚರಿಕೆ ವಹಿಸಿ ಪದೇ ಪದೇ ಹೇಳ್ತಾ ಇದ್ದೀನಿ. ಈ ಯಕ್ಷಿ ನೀರು ಮೋಹಿನೀರೆಲ್ಲ ನಮಗೆ ಒಳ್ಳೆ ರೀತಿಯಲ್ಲಿದ್ದರೆ ನಮ್ಗೆ ಒಳ್ಳೇದು ಮಾಡ್ತಾರೆ. ನಾವು ಕೆಟ್ಟದ್ರಲ್ಲಿ ನಡ್ಕೊಂಡ್ವಿ ಅಂದರೆ ನಮ್ಗೆ ತುಂಬ ತೊಂದರೆ ಕೊಟ್ಟೋಗ್ತಾರೆ. ಆದರೆ ದೇವತೆಗಳ ಥರ ಅಲ್ಲ ಇವರು. ಇವರು ಒಲ್ದ್ರೆ ಒಲ್ದ್ರೆ ನಾರಿರು ಮುಂದ್ರೆ ಮಾರಿರು ಅಂತಾರ, ಆ ಥರ ಇವರು. ಆದ್ದರಿಂದ ನೀವು ಭಕ್ತಿ ಭಾವನೆಯಿಂದ ನಿಮ್ಮ ಕಾರ್ಯಗಳನ್ನ ನೀವು ಸಾಧನೆ ಮಾಡ್ಕೊಳ್ಳಿ, ನೀವು ಬೇಕಾದದ್ದನ್ನು ಪಡೀರಿ ಅಂತ ಒಂದು ಮೋಹಿನಿ ಒಂದು ಮಂತ್ರ. ಈ ವಶ್ಯ ಮೋಹಿನಿ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡು ನಿಮ್ಮ ಕಾರ್ಯಗಳನ್ನ ಏನು ಬೇಕಾದರೂ ಸಿದ್ಧಿ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಿಮ್ಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.